ವಿಶೇಷ ಅಧಿವೇಶನ ಕರೆದಿದ್ಯಾಕೆ? ನರೇಗಾ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಚರ್ಚೆ ಮಾಡೋಕ್ಕೆ. ಇದು ನೇರವಾಗಿ ಇದು ಕೇಂದ್ರ ಸರ್ಕಾರದ ವಿರುದ್ಧ, ಕೇಂದ್ರದ ನಿಲುವುಗಳ ವಿರುದ್ಧದ ಹೋರಾಟವೇ, ಅದರಲ್ಲಿ ಡೌಟೇ ಇಲ್ಲ. ಹಾಗಾದರೆ ಈ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆಗೂ ಈ ವಿಕಸಿತ ಭಾರತ ಅಂದರೆ ಗ್ಯಾರಂಟಿ ರೋಜ್ಗಾರ್ ಮತ್ತು ಈ ಅಜೀವಿಕಾ ಮಿಷನ್ಗೂ ಇರುವಂಥ ವ್ಯತ್ಯಾಸ ಏನು? ನಮ್ಮ ಪ್ರತಿನಿಧಿ ಮಾಲ್ತೇಶ್ ಅದನ್ನು ವಿವರಿಸಿದ್ದಾರೆ, ಬನ್ನಿ ನೋಡೋಣ.
ಉದ್ಯೋಗ ಖಾತ್ರಿ ಯೋಜನೆ ಆಗಿರುವಂತ ಮನ್ರೇಗಾಗೂ ಈಗ ಕೇಂದ್ರ ಸರ್ಕಾರ ಹೊಸದಾಗಿ ತಂದಿರುವಂತ ಕೆಲ ತಿದ್ದುಪಡಿಗಳ ಹೊಸ ಯೋಜನೆ ಅಂತ ಅಂದ್ರೆ VB-G Ram G ಯೋಜನೆಗೂ ಏನ್ ವ್ಯತ್ಯಾಸಗಳಿದೆ ಅನ್ನೋದನ್ನ ನಿಮ್ಗೆ ಪಾಯಿಂಟ್ಸ್ ಬೈ ಪಾಯಿಂಟ್ಸ್ ಹೇಳ್ತಾ ಹೋಗ್ತೀನಿ. ಯಾಕೆ ನಮ್ಮ ರಾಜ್ಯ ಸರ್ಕಾರ ಇಷ್ಟೊಂದು ವಿರೋಧ ವ್ಯಕ್ತಪಡಿಸ್ತಾ ಇದೆ ಅನ್ನುವಂಥ ವಿಚಾರವಾಗಿ. ಮೊದಲನೇದಾಗಿ ಮನ್ರೇಗಾದಲ್ಲಿ ಏನಿತ್ತು, ಪ್ರತಿ ಗ್ರಾಮೀಣ ಭಾಗದ ಕುಟುಂಬಕ್ಕೆ ವರ್ಷದಲ್ಲಿ 100 ದಿನಗಳ ಉದ್ಯೋಗ ಖಾತ್ರಿಯನ್ನ ಮಾಡುವಂಥದ್ದು ಅದು ಮನ್ರೇಗಾ ಯೋಜನೆಯಲ್ಲಿತ್ತು. ಈಗ 25 ದಿನ ಹೆಚ್ಚುವರಿಯಾಗಿ ಉದ್ಯೋಗ ಕಲ್ಪಿಸುವಂತ ನಿಟ್ಟಿನಲ್ಲಿ VB-G Ram ಜಿಯಲ್ಲಿ ಉಲ್ಲೇಖ ಇದೆ. ಅಲ್ಲಿಗೆ 125 ದಿನಗಳಂದ್ರೆ ಹೆಚ್ಚುವರಿಯಾಗಿ 25 ದಿನಗಳ ಉದ್ಯೋಗ ನೀಡಬೇಕು ಅನ್ನೋದು. ಮತ್ತೊಂದು ಕಡೆ ಮನ್ರೇಗಾದಲ್ಲಿ ಕೇಂದ್ರ ಮತ್ತು ರಾಜ್ಯಗಳ ಪಾಲೇನಿತ್ತು ಅದು 90:10 ಅನ್ನುವಂತ ಹಾಗಿತ್ತು. ಅಂತ ಅಂದ್ರೆ 90 ಭಾಗ ಕೇಂದ್ರ ಭರಿಸುತ್ತೆ, 10 ಭಾಗ ರಾಜ್ಯ ಸರ್ಕಾರ ಭರಿಸುತ್ತೆ ಅಂತ. ಆದ್ರೆ ಈಗ ತಂದಿರುವಂತ ಹೊಸ ಕಾನೂನಲ್ಲಿ ಅಥವಾ ತಿದ್ದುಪಡಿಯಲ್ಲಿ ಈಗ 60-40 ಅನುಪಾತ ಇದೆ. ಅಂದ್ರೆ 60 ಭಾಗ ಕೇಂದ್ರ ಸರ್ಕಾರ ಕೊಡುತ್ತೆ, 40 ಭಾಗ ರಾಜ್ಯ ಸರ್ಕಾರ ಕೊಡುತ್ತೆ ಅಂತ. ಇದು ರಾಜ್ಯ ಸರ್ಕಾರಗಳ ಸಿಟ್ಟಿಗೆ ಕಾರಣ ಆಗಿರುವಂತ ಮೊದಲನೇ ಅಂಶ. ಮತ್ತೊಂದು ವಿಚಾರ ಅಂತ ಅಂದ್ರೆ ಹಿಂದೆ ಇದ್ದಂತ ಮನ್ರೇಗಾದಲ್ಲಿ ಜಾಬ್ ಕಾರ್ಡ್ ಕಡ್ಡಾಯ ಇತ್ತು. ಜಾಬ್ ಕಾರ್ಡ್ ನ ಅವಧಿ ಅದ್ ನಂತರದಂತ ನಾನು ಹೇಳ್ತಾ ಇದ್ದೆ, ಬಟ್ ಜಾಬ್ ಕಾರ್ಡ್ ಅನ್ನುವಂಥದ್ದು ಕಡ್ಡಾಯ ಇತ್ತು. ಈಗ ಜಾಬ್ ಕಾರ್ಡ್ ಏನು, ಅತ್ಯಾಧುನಿಕ ಭದ್ರತಾ ವೈಶಿಷ್ಟ್ಯಗಳಿರುವಂತ ಉದ್ಯೋಗ ಖಾತ್ರಿ ಕಾರ್ಡ್ ಅನ್ನ ಇದೀಗ ತಯಾರು ಮಾಡುವಂತ ನಿಟ್ಟಿನಲ್ಲಿ ವ್ಯವಸ್ಥೆ ಮಾಡಲಾಗ್ತಾ ಇದೆ. ಈ ಮುಖೇನವಾಗಿ ಇಲ್ಲಿ ಮತ್ತೊಂದು ರೀತಿಯಾದಂಥ ಗೋಲ್ಮಾಲ್ ಆಗೋದು ಅಥವಾ ಅವರು ಕೆಲಸ ಮಾಡಿದಂಥ ನಂತರದಲ್ಲೂ ಅವರಿಗೆ ಅದು ಸ್ಯಾಲ್ರಿ ಕ್ರೆಡಿಟ್ ಆಗದೆ ಇರುವಂಥದ್ದಾಗಿರ್ಬೋದು, ಈ ಥರದ್ದು ಯಾವುದೂ ಆಗಬಾರ್ದು ಅನ್ನುವಂಥದ್ದು. ಆಮೇಲೆ ಸುಳ್ಳು ಲೆಕ್ಕ ಕೊಡೋದಕ್ಕೆ ಅವಕಾಶ ಕಮ್ಮಿ ಇದೆ ಈಗ ಕೇಂದ್ರ ಸರ್ಕಾರ ಹೊಸದಾಗಿ ಸಿದ್ಧ ಮಾಡ್ತಾ ಇರುವಂಥ ಜಾಬ್ ಕಾರ್ಡ್ ಅಲ್ಲಿ ಅಂತ ಹೇಳಲಾಗ್ತಾ ಇದೆ. ಮುಂಚಿನ ಜಾಬ್ ಕಾರ್ಡ್ ಅವಧಿ 5 ವರ್ಷ ಇತ್ತು, ಅದರ ವ್ಯಾಲಿಡಿಟಿ. ಒನ್ಸ್ ಜಾಬ್ ಕಾರ್ಡ್ ಮಾಡಿದ್ರೆ 5 ವರ್ಷ ವ್ಯಾಲಿಡಿಟಿ ಇತ್ತು. ಈಗಿನ ಜಾಬ್ ಕಾರ್ಡ್ನ ಅವಧಿಯನ್ನ ಅಕ್ರಮಗಳಾಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ 5 ವರ್ಷದಿಂದ ಅದನ್ನ 3 ವರ್ಷಕ್ಕೆ ಇಳಿಸಲಾಗಿದೆ. ಸೊ ಇದು ಕೂಡ VB-G Ram ಜಿಯಲ್ಲಿ ತಂದಿರುವಂತ ಒಂದು ಬದಲಾವಣೆ ರಾಜ್ಯ ಸರ್ಕಾರಗಳು ವಿರೋಧ ಮಾಡ್ತಾ ಇದೆ. ಮತ್ತೊಂದು ವಿಚಾರ ಅಂತ ಅಂದ್ರೆ, ಈಗ ತನಗೆ ಜಾಬ್ ಬೇಕು ಅಂತ ಆತ ಕೇಳ್ಕೊಂಡಂತ ನಂತರದಲ್ಲಿ ಅಥವಾ ತನಗೆ ಕೂಲಿ ಬೇಕು ಅಂತ ಕೇಳ್ಕೊಂಡಂತ ನಂತರದಲ್ಲಿ 15 ದಿನಗಳ ಒಳಗಾಗಿ ಆತನಿಗೆ ಕೆಲಸ ಅಥವಾ ಆ ಮಹಿಳೆಗೆ ಕೆಲಸ ಕೊಡ್ಬೇಕಾಗಿತ್ತು. ಸೊ ಆಗೇನಾದ್ರೂ ಸಿಗದೆ ಹೋದ್ರೆ ಅದನ್ನ ನಿರುದ್ಯೋಗ ಭತ್ಯೆಯನ್ನ ರಾಜ್ಯ ಸರ್ಕಾರ ಕೊಡ್ಬೇಕಾಗಿತ್ತು. ಯಾಕಂದ್ರೆ ಕೇಂದ್ರ ಹಾಗೆ ರಾಜ್ಯ ಸರ್ಕಾರ ಎರಡು ಸೇರ್ ಕೊಡ್ಬೇಕಾಗಿತ್ತು. ಆದ್ರೆ ಈಗ ಅಕಸ್ಮಾತ್ ಆನ್ ಟೈಮ್ ಆತನಿಗೆ ಏನಾದ್ರು ಕೆಲಸ ಸಿಗದೆ ಹೋದ್ರೆ ಆ ನಿರುದ್ಯೋಗ ಭತ್ಯೆ ಏನಿದೆಯಲ್ಲ ಅದನ್ನ ರಾಜ್ಯ ಸರ್ಕಾರಗಳು ಕೊಡಬೇಕು ಅನ್ನೋದು ಉಲ್ಲೇಖ ಇದೆ. ಇದು ಕೂಡ ರಾಜ್ಯ ಸರ್ಕಾರಗಳ ಸಿಟ್ಟಿಗೆ ಕಾರಣ ಆಗ್ತಾ ಇದೆ. ಇನ್ನೊಂದು ವಿಚಾರ, ಮನ್ರೇಗಾದಲ್ಲಿ ವರ್ಷದಲ್ಲಿ 100 ದಿನವೂ ಕಾಮಗಾರಿಗೆ ಆದ್ಯತೆ ಇತ್ತು, ಯಾವಾಗ ಬೇಕಾದ್ರೂ ಆ ಕಾಮಗಾರಿ ನಡೆಸೋದಕ್ಕೆ ಆದ್ಯತೆ ಇತ್ತು. ಬಟ್ ಈಗ 60 ದಿನಗಳ ಕಾಲ ಆ ಕಾಮಗಾರಿಯನ್ನ ಕೊಡೋದಕ್ಕೆ ಸ್ಥಗಿತ ಆಗಿರುತ್ತೆ. ಅದು ಆಯಾ ಏನು ಭೌಗೋಳಿಕವಾಗಿ ಅಲ್ಲಿ ಏನ್ ಬೆಳೆ ಬೆಳೀತಾರೆ, ಫಾರ್ ಎಕ್ಸಾಂಪಲ್ ಕಬ್ಬು ಬೆಳೆಯುವಂತ ಮಂಡ್ಯದಲ್ಲಿ ಕಬ್ಬಿನ ಕಟಾವಿನ ಸಂದರ್ಭದಲ್ಲಿ ಮನ್ರೇಗಾ ಯೋಜನೆಯಲ್ಲಿ ಕೆಲಸ ಕೊಡಬಾರ್ದು ಅನ್ನುವಂಥದ್ದು. ಯಾಕೆ ಅಂತ ಅಂದ್ರೆ ಇಲ್ಲಿ ಕಟಾವಿನ ಕೆಲಸಕ್ಕೆ ಕಾರ್ಮಿಕರ ಅಲಭ್ಯತೆ ಉಂಟಾಗುತ್ತೆ ಅಂತ. ಹೀಗಾಗಿ ಹಿಂದೆ ಇದ್ದಂತ ಮನ್ರೇಗಾ ಯೋಜನೆ ಸಂದರ್ಭದಲ್ಲಿ ಏನಾಗ್ತಾ ಇತ್ತು, ಕಾರ್ಮಿಕರು ಈ ಕೃಷಿ ಚಟುವಟಿಕೆಯಲ್ಲಿ ಭಾಗಿಯಾಗ್ತಾ ಇರ್ಲಿಲ್ಲ ಅಥವಾ ಲಭ್ಯ ಆಗ್ತಾ ಇರ್ಲಿಲ್ಲ, ಅವರೆಲ್ಲ ಈ ಮನ್ರೇಗಾ ಕೆಲಸಕ್ಕೆ ಹೋಗ್ಬಿಡ್ತಿದ್ರು. ಬಟ್ ಈಗ VBG ರಾಮ್ಜಿಯಲ್ಲಿ ಏನಾಗುತ್ತೆ, ಈ ಕೃಷಿ ಚಟುವಟಿಕೆಗಳಿಗೆ ಕಾರ್ಮಿಕರು ಲಭ್ಯ ಆಗ್ತಾರೆ. ಯಾಕಂತ ಅಂದ್ರೆ ಎಲ್ಲೆಲ್ಲಿ ಕಟಾವು ಕಾರ್ಯ ಮತ್ತೊಂದು ಇರುತ್ತೋ ಕೃಷಿ ಕೆಲಸಗಳು, ಆ ಹೆಚ್ಚಿನ ಕೃಷಿ ಚಟುವಟಿಕೆ ಇರುವಂತಹ ಸಂದರ್ಭದಲ್ಲಿ ಇಲ್ಲಿ ಯಾವುದೇ ರೀತಿಯಾದ ಕೆಲಸ ಇರೋದಿಲ್ಲ ಅಥವಾ ಕೆಲಸ ಕೊಡೋಕೆ ಅವಕಾಶ ಇಲ್ಲ. ಆ ಕಾರಣಕ್ಕಾಗಿ ಇನ್ನೊಂದು ವಿಚಾರ ಅಂತ ಅಂದ್ರೆ, ಮುಂದೆ ಲೆಕ್ಕಾಚಾರ ಇರಲಿಲ್ಲ ಹಿಂದೆ, ಯಾವಾಗ ಬೇಕಾದ್ರೂ ಬಂದ್ಬಿಡ್ತಾರೆ. ಈಗ 10 ಗಂಟೆಯಿಂದ ಫಾರ್ ಎಕ್ಸಾಂಪಲ್ 3 ಗಂಟೆ ತನಕ ಅಂತಂದ್ರೆ 11 ಗಂಟೆಗೂ ಬರ್ತಾರೆ. ಜೊತೆಗೆ ನಕಲಿಯಾಗಿ ಕೆಲವರು ಬಂದಿದ್ದಾರೆ ಅಂತೇಳಿ ಸುಳ್ಳು ಲೆಕ್ಕ ಕೊಟ್ಬಿಟ್ಟು ದುಡ್ಡು ಹೊಡಿತಾರೆ, ಈ ಥರದ್ದೆಲ್ಲ ಇತ್ತು. ಆದ್ರೆ ಈಗ, ಅಂದ್ರೆ ಹಿಂದೆ ಯಾಕಂತಾರೆ ಬಯೋಮೆಟ್ರಿಕ್ ವ್ಯವಸ್ಥೆ ಇರಲಿಲ್ಲ. ಆದ್ರೆ ಈಗ VBG ರಾಮ್ಜಿಯಲ್ಲಿ ಬಯೋಮೆಟ್ರಿಕ್ ವ್ಯವಸ್ಥೆಯನ್ನ ತಂದಿಡಲಾಗಿದೆ. ಈ ಕಾರಣಕ್ಕಾಗಿ ಇಲ್ಲಿ ಯಾವುದೇ ಗೋಲ್ಮಾಲ್ಗೆ ಅವಕಾಶ ಇಲ್ಲ ಅನ್ನುವಂಥದ್ದು ಕೇಂದ್ರ ಹೇಳ್ತಾ ಇರುವಂತ ಮಾತು. ಮತ್ತೊಂದ್ ಕಡೆ ಕಳೆದ ಏನು ಮನ್ರೇಗಾ ಸಂದರ್ಭದಲ್ಲಿ ಯಾವ್ದ್ಯಾವ್ದಕ್ಕೆ ಹೆಚ್ಚಿನ ಆದ್ಯತೆ ಕೊಡ್ಲಾಗ್ತಾ ಇತ್ತು ಅಂತ ಅಂದ್ರೆ ಈ ಅಂತರ್ಜಲ, ಕುಡಿಯೋ ನೀರು, ಆಮೇಲೆ ಈ ನಾಲೆಗಳ ಅಭಿವೃದ್ಧಿ, ಇದಕ್ಕೆಲ್ಲ ಹೆಚ್ಚಿನ ವ್ಯವಸ್ಥೆಯನ್ನ ಮಾಡ್ಕೊಳ್ಳಾಗ್ತಾ ಇತ್ತು ಅಥವಾ ಆದ್ಯತೆಯನ್ನ ಕೊಡ್ಲಾಗ್ತಾ ಇತ್ತು. ಆದ್ರೆ ಈಗ ಈ ಹವಾಮಾನ ವೈಪರೀತ್ಯ, ಪ್ರವಾಹ ನಿಯಂತ್ರಣ, ಆಮೇಲೆ ಈ ಮಣ್ಣಿನ ಸಂರಕ್ಷಣೆ, ಇದಕ್ಕೆ ಸಂಬಂಧಪಟ್ಟಾಗೆ ಹೆಚ್ಚಿಗೆ ಕಾರ್ಮಿಕರನ್ನ ಬಳಸ್ಕೊಳ್ಳುವಂತ ನಿಟ್ಟಿನಲ್ಲಿ ನಿರ್ಧರಿಸಲಾಗಿದೆ. ಸೊ ಆದ್ಯತೆಯಲ್ಲೂ ಕೂಡ ಇಲ್ಲಿ ಬದಲಾವಣೆ ಆಗಿರುವಂತದನ್ನ ನೋಡ್ತಾ ಇದ್ದೀವಿ. ಇದು ಪ್ರಮುಖವಾಗಿ ಮನ್ರೇಗಾ ಹಾಗೆ VBG ರಾಮ್ಜಿಯ ಯೋಜನೆಗಳ ನಡುವೆ ಇರುವಂತ ವ್ಯತ್ಯಾಸಗಳಾಗಿದೆ.